ಇವ ಪುಂಡ್ಲಿಕನ ಹೆಂಗದಾರ ಗೊತ್ತೈತೇನ?
ಹೆಂಗ್ರಿಪ್ಪ?
ಇವನಿಗೆ ಏನು ಮೂರ್ ಹಾದಿ ಮಣ್ಣು ಗೊತ್ತಿಲ್ಲ. ಸುಮ್ಮ ಆ ಬಾಗು ಅಣ್ಣ ಒಂದ್ ಜರ ಚಂದ ಹಾಡ್ತಾನ ಅಂತೇಳಿ ಏನು ಒಂದ್ ನಾಲ್ಕ ಹೆಂಗಸರ್ ಮ್ಯಾಲ ಜೋಡಿ ಕುಣು ಜಾನಪದ ಹಾಡ್ಯಾನ ಇವ ಪುಂಡ್ಲಿಕ್ಕಾಗ್ಯಾನ. ಯಾಕ ಒಂದ್ ಮಾತು ಹೇಳಿದವ, ನೀವು ಏನು 26 ವರ್ಷ ಅಂತ ಹಾಡಿರ್ಲಿಯ?
ಅಟ್ 2 ವರ್ಷ ಹೆಣ್ಮೇಲೆ ಹಾಡ್ಯಾವು.
2 ವರ್ಷ ಹೆಣ್ಮೇಲೆ ಹಾಡ್ಯಾವು, ಮೂರನೇ ವರ್ಷಕ್ಕೆ ಮನಿ ಕಡೆ ಹೋಗ್ಯಾವ. ನೀವು ಯೂಟ್ಯೂಬ್ 118 ಹಾಡರ ಇರ್ಲಿ, 20 ಹಾಡರ ಇರ್ಲಿ, ಅವ್ ಯಾಕಾಗ್ಯಾವ ಹೇಳ್ತೀನಿ ಕೇಳು.
ಯಾಕ್ರಿಪ್ಪ?
ಎಲ್ಲಿ ಹೋಗ್ತಾರ ಗಾಡ್ಯಾಗ ಒಬ್ಬ ಯೂಟ್ಯೂಬ್ ಅವ್ನು ತಗೊಂಡೆ ಹೋಗಿರ್ತಾರೆ ಇವ್ರು. ಅಲ್ಲಿ 4 ವರ್ಷದ ಯೂಟ್ಯೂಬ್ ತಗೊಂಡ್ ಬಂದ ನಾನು ಯೂಟ್ಯೂಬ್ ದಾಗ ಹಾಡ್ದವು ದಿನ ಅದ ಐತಿ, ಬರೀ 20 120 ನಾಚಿಕ್ ಬರ್ಬೇಕು ನಿನಗ.
ಹೌದ್
ಚಾರ್ ಕರ್ತನ ಡೊಳ್ಳು ಹಾಡ ಹಾಡ್ತೀನಿ ಅಂದ್ರೆ ನಿಂಗೆ ಬೆಳ್ತಾಳ ಬರೀ ನಂದುವ ಕನಸು ಬೀಳ್ತಿತ್ತು. ಮತ್ತೆ ಅದು ಹೇಳ್ತೀನಿ ನಿನಗ.
ಹೌದು ಹೌದು.
ಬರೀ ಹಾಲಶಿರಗೂರ ಹಣಮಂತ ಹಾಲಶಿರಗೂರ ಹಣಮಂತ ಅಂತ ಬಡಬರ್ಸ್ತಿದ್ದಿ, ಮತ್ತೆ ಹಾಗೆ ಮಾಡ್ತಿದ್ದೆ. ಮತ್ತೆ ನಾವು ಏನು ಮಾತಾಡತ್ತದೀವು, ಏನು ಹಾಡತ್ತದೀವು, ನಾವು ಎಷ್ಟು ಶಾನ್ಯಾರದೀವು.
ಹೌದ್ ಹೌದು ಹೌದು ಹೌದು.
ಯಾಕ ನಮ್ಮ ಸರಜೋಡಿ ಹಾಡ್ತಕ್ಕಂತ
ರಾಕ್ಷಸರ ಪಾರ್ಟಿ ತಗೊಂಡಂತವ್ರ ಏನತ್ತಾರಿಪ್ಪ?
ಎಷ್ಟು ಚಂದ ಮಾತಾಡ್ರು, ಏನು ವಿಷಯ ಮಾತಾಡ್ರು, ತಮಗೆಲ್ಲಾ ಗುರ್ತದ.
ಇವತ್ತು ಮಾತ್ರ ಅವರಿಗೆ ಒಪ್ಪುವಂತ ವಿಷಯ ಬಂದೈತ್ ನೋಡ್ರಿ.
ಯಾಕಂದ್ರೆ ಎಲ್ಲ ಹೇಳ್ತಾರವ್ರು ಮೂರು ಚಂಜಲ ಒಂದು ಪ್ರಶ್ನೆ ಕೇಳ್ಯದ, ಪ್ರಶ್ನೆಕ್ಕ ಉತ್ತರ ಕೊಟ್ಬಿಟ್ಕಂದ್ರ ಅವರು ನೀವು ಎಲ್ಲಾ ದೇವ್ರ ಕೇಳಿರಿ, ರೇವಣ ಸಿದ್ಧಗ ಆ ಯಾವ ತಾಲೂಕದಾಗ ಐತಿ?
ಯಾಕ್ರಿ? ಹೌದ್. ಹೌದ್.
ನಿಮಗೊಂದು ಮಾತು ಹೇಳ್ತೇನೆ ನಾನು.
ಏನ್ರಿಪ್ಪ ಅದು?
ಪ್ರಶ್ನೆ ಎಟ್ಟು ಕೇಳಿಲ್ಲ ಅಟ್ಟೆ ಸಿದ್ಧಕ್ಕೆ ಮಾತಾಡುದದ.
ಹೌದು ಹೌದು ಹೌದು.
ಈ ಕಡೆ ದೇವರು ದಾನವರು ವಿಷಯ ಇಟ್ಟಾರು.
ಹೌದ್.
ನಿನಗೇನು ಪ್ರಶ್ನೆ ಕೇಳ್ಯದ?
ಏನ್ರಿಪ್ಪ?
ಜಗತ್ತಿನೊಳಗೆ ಜಗದ್ಗುರು ರೇವಣ ಸಿದ್ಧರಂದ್ರು ಒಂದು ಊರೊಳಗೆ ರೇವಣ ಸಿದ್ಧರ ಜಾತ್ರೆ ನಡಿಬೇಕಾದ್ರ ಆ ಊರಾಗಿನ ಎಲ್ಲಾ ದೇವರ ಪಾಲಿಕೆ ಅವನ ದೇವಾಲಯದ ಆವರಣದೊಳಗೆ ಬರ್ತಾವ.
ಹೌದ್. ಹೌದ್.
ಎಷ್ಟು ವರ್ಷಕ್ಕೊಮ್ಮೆ ಆ ದೇವರ ಜಾತ್ರೆ ನಡಿತೈತಿ ಮತ್ತ ಯಾವ ಊರಾಗ ನಡಿತೈತಿ ಅಂತ ಅವ ಹೇಳ್ತಾನ ಶಾನ್ಯ.
ಏನಂತ ಹೇಳ್ತಾರಿಪ್ಪ?
ನಾ ಹೇಳಿನಿ ಕಡಲೆ ಅಂತಕ್ಕಂಥ ಊರ ಅಂತ ಹೇಳಿನಿ, ಕಡಲೆ ಅನ್ನೋ ಊರ ಇಲ್ಲ ನಮ್ಮ ಮತ್ತೆ.
ಹಾ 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 ಹಾ.
ಅದಕ್ಕೆ ಹೇಳ್ಯಾರ ಮಹಾತ್ಮರು, ದೇಶ ಸುತ್ತಬೇಕು, ಕೋಶ ಓದಬೇಕು.
ಹೌದು ಹೌದು.
ಮಧುಗೊಂಡ ಮುತ್ಯಾರ ಸುಮ್ಮನೆ ಹೇಳ್ತಿರಾಗಿರು.
ಹೌದ್.
ಕಪ್ಪ ತಿಂದವಾಗ ಅಟ್ಟೆ ರುಚಿ ಗೊತ್ತಾಗ್ತದ, ಸಿಪ್ಪೆ ತಿಂದವಾಗ ಬಾಯಿ ನೋವಾಗ್ತದ.
ಹೌದು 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 ಹೌದು.
ಯಾಕ?
ಯಾಕ್ರಿಪ್ಪ?
ಇವ ಪುಂಡ್ಲಿಕನ ಹೆಂಗದ ಗೊತ್ತೈತೇನ?
ಹೆಂಗ್ರಿಪ್ಪ?
ಇವನಿಗೆ ಏನು ಮೂರ್ ಹಾದಿ ಮಣ್ಣು ಗೊತ್ತಿಲ್ಲ.
ಹೌದೌದು, ಏನೇನು ಗೊತ್ತದವ್ರಿಪ್ಪ?
ಇವನಿಗೆ ಸುಮ್ಮ ಆ ಬಾಗು ಅಣ್ಣ ಒಂದೆರಡು ಚಂದ ಹಾಡ್ತಾನ ಅಂತೇಳಿ ಏನು ಒಂದು ನಾಲ್ಕ ಹೆಂಗಸರ್ ಮ್ಯಾಲ ಜೋಡಿ ಕುಣು ಜಾನಪದ ಹಾಡ್ಯಾನ ಇವ ಪುಂಡ್ಲಿಕ್ಕಾಗ್ಯಾನ.
ಕಿವಿಕ್ಕಿತ್ತ ಆಯ್ನಗತ್ಲೆ ಏನು ಒದರ್ತಾರ್ಲ?
ಯಾಕ ಒಂದ್ ಮಾತು ಹೇಳಿದವ, ನೀವು ಏನು 26 ವರ್ಷ ಅಂತ ಹಾಡಿರ್ಲಿಯ?
ಅಟ್ 2 ವರ್ಷ ಹೆಣ್ಮೇಲೆ ಹಾಡ್ಯಾವು.
2 ವರ್ಷ ಹೆಣ್ಮೇಲೆ ಹಾಡ್ಯಾವು, ಮೂರನೇ ವರ್ಷಕ್ಕೆ ಮನಿ ಕಡೆ ಹೋಗ್ಯಾವು.
ಹೌದು ಹೌದು.
ಇವ ಯೂಟ್ಯೂಬ್ ಬಂದ.
ಈಗ 4-5 ವರ್ಷ ಆತು.
ಸರ್, ಒಂದು ಮಾತಂದ್ರಿ ಅವ್ರ.
ಏನತ್ತ?
ಯೂಟ್ಯೂಬ್ದಾಗ ನಮ್ಮ 118 ಹಾಡದವು ಅಂತಾರ ಅವ್ರ.
ನೀವು ಯೂಟ್ಯೂಬ್ 118 ಹಾಡರ ಇರ್ಲಿ, 20 ಹಾಡರ ಇರ್ಲಿ, ಅವ್ ಯಾಕಾಗ ಹೇಳ್ತೀನಿ ಕೇಳು.
ಯಾಕ್ರಿಪ್ಪ?
ಎಲ್ಲಿ ಹೋಗ್ತಾರ ಗಾಡ್ಯಾಗ ಒಬ್ಬ ಯೂಟ್ಯೂಬ್ ಅವ್ನು ತಗೊಂಡೇ ಹೋಗಿರ್ತಾರೆ ಇವರು.
ಹೌದು ಹೌದು.
ನನಗ ಸಂತುಬಾಯಿ ಪುಣ್ಯ, ಅಮೋಘಸಿದ್ಧನ ಪುಣ್ಯ, ಮಾಳಿಂಗರಾಯನ ಪುಣ್ಯ, 21ನೇ ವರ್ಷದೊಳಗೆ ನೌಕರಿ ಸಿಕ್ಕದ.
ಹೌದ್.
ಜಾರ್ಕರ್ತ ನಾ ಎಲ್ರೆ ಒಂದೇ ಮಂಟನದ ಮೇಳ.
ಹೌದ್.
ಈ ಮೇಳದೊಳಗೆ 5 ಮಂದಿ ಗೌರ್ಮೆಂಟ್ ನೌಕರಿ ಮಾಡ್ತೀವಿ. 3 ಮಂದಿಗೆ 70-70 ಸಾವಿರ ಪಗಾರ ಐತಿ, ಒಬ್ಬಗ 55 ಐತಿ, ಒಬ್ಬ 25 ಐತಿ.
ಹೌದು.
ಜಾರ್ಕರ್ತನ ಡೊಳ್ಳು ಹಾಡ ಹಾಡ್ತೀನಿ ಅಂದ್ರೆ ನಿಂಗೆ ಬೆಳ್ತಾಳ ಬರೀ ನನ್ನ ಕನಸು ಬೀಳ್ತಿತ್ತು. ಮತ್ತೆ ಅದು ಹೇಳ್ತೀನಿ ನಿನಗ.
ಹೌದು ಹೌದು.
ಬರೀ ಹಾಲಶಿರಗೂರ ಹಣಮಂತ, ಹಾಲಶಿರಗೂರ ಹಣಮಂತ ಅಂತ ಬಡಬರ್ತಿದ್ದಿ, ಮತ್ತೆ ಹಂಗ ಮಾಡ್ತಿದ್ನ.
ತಿಂಗಳದಾಗ 15ರಿಂದ 20 ಬಂಡಲ್.
ಈಗ 4 ದಿನ ಸುಟ್ಟಿ ಇದ್ದಾಗ ಒತ್ತಾಟ ಕಾರ್ಯಕ್ರಮ ಅದಾವು.
ಹೌದ್.
ನಾಳೆಗೆ ಮತ್ತೆ ಇಂಗ್ಲೇಶ್ವರ ಸಿರ್ಸಾಲ್ ಕಕ್ಕನ್ ಜೋಡಿ ನನ್ನ ಹಾಡಿಕೆ ಅದ ಕುಲಿಗೇರಿ.
ಹೌದು ಹೌದು ಹೌದು.
ಫಸ್ಟ್ 1999ರಾಗ 21 ದಿವಸ ಆಗಿತ್ತು ಬರೀ ಅಮೋಘಸಿದ್ಧ ಹಾಡ ಹಾಡಿ ಫಸ್ಟ್ ಕ್ಲಾಸ್ ಸಿರ್ಸಾಲ್ ಕಾಕನ್ ಜೋಡಿ ಹಾಡೀನಿ.
ಹೌದ್. ಹೌದು ಹೌದು.
ಅಲ್ಲಿ ಹೇಳಿದ ಸಾಕಷ್ಟು ಸಲ ಸಿರ್ಸಾಲ್ ಕಾಕನ್ ಜೋಡಿ ಹಾಡೀನಿ, ಮತ್ತ ನಾಳೆ ಅವನ ಜೋಡಿನ ಹಾಡವಣಿ.
ಹೌದು ಹೌದು.
ನೀ ಎಲ್ಲರ ಹುಡುಗಿಯರ ಮುಂದ ಅದ ಟಿಸ್ಸ ಕಟ್ಟಿಸನಾಗ ಟಿಸ್ಸ ಕಟ್ಟಿಸನಾಗ ತಗದಿ ಗತ್ತದು.
ಹೌದು ಹೌದು.
ಈ ಯೂಟ್ಯೂಬ್ ದವ್ರನ್ನ 4 ಮಂದಿ ಯೂಟ್ಯೂಬ್ ಬಂದಾರ 20 ವರ್ಷ ಆಗೈತೆ, ಅದಕ್ಕೆ ಕಿವಿಗಡ್ಡಿ ಕೋದ್ ಕೊಡ್ತೀನಿ ನಿನಗನ.
ಈಗ 7-8 ವರ್ಷ ಆತ.
20 ವರ್ಷದಿಂದ ನೀ ಯೂಟ್ಯೂಬ್ ದಾಗ ಹಾಡಿದ್ದೆ ಅಲ್ಲ, ನಿನಗ ಸೋತ ನಾನು ಕೈ ಮುಗಿತ್ರ ಮತ್ತೆ.
ಹೌದ್. ಹೌದು.
ಎಲ್ಲಿಗೆ 4 ವರ್ಷದ ಯೂಟ್ಯೂಬ್ ತಗೊಂಡ್ ಬಂದ ನಾನು ಯೂಟ್ಯೂಬ್ ದಾಗ ಹಾಡ್ದವು ದಿನ ಅದಾಯ್ತು, ಬರೀ 20 120 ನಾಚಿಗೆ ಬರ್ಬೇಕು ನಿನಗ.
ಹೌದ್. ಹೌದು ಹೌದು.
ಬರೇ 120 ನೋಡ್ರಿ ನೀವು.
ಹೌದ್.
ಅವನೇ ಹೊಳೆ ಹಾಡಿದ್ರು ಹಾಡಿರ್ತಾನ, ಅವ ಬೇರೆ ಬೇರೆ ಬರೆದು ಬಿಟ್ಟಿರ್ತಾರ.
ಹೌದು ಹೌದು ಹೌದು.
ಮತ್ತೆ ಅದರ 120 ಹಾಡ್ದವತ್ತು ನೋಡ್ರಿಪ್ಪ, ಬೆನ್ನು ತಪ್ಪಡಿಸ್ರಿ ಅವನಿಗೆ. ಗಾಡ್ಯಾಗ ಒಬ್ಬ ದಿನ ಯೂಟ್ಯೂಬ್ ದಾಗ ಇರತ್ತಾನ, ನಿನ್ನೆ ಒಬ್ಬಿದ್ರು, ಇವತ್ತು ಅಣ್ಣ ಒಬ್ಬ ಬಂದಾರ.
ಹೌದ್. ಹೌದ್.
ಬರ್ಲಿ, ಬರಾಕ್ ಬೇಡ ನಂಗಿಲ್ಲ.
ನಿಮಗೇನಿಲ್ಲ ಅಣ್ಣ ಮತ್ತ.
ಹಾ, ಯಾಕಂದ್ರ ಇಂಥ ಸತ್ಯ ಸಿದ್ಧರ ಸಿದ್ಧಾಂತಕ್ಕೆ ನಾಡ್ ತುಂಬಾ ಬಿತ್ತತ್ತಾರಿಪ್ಪ. ನನಗೆ ಶಿಕ್ಷಕ ಅದಾನ, ನನ್ನ ಕೈಯಾಗ ಸಾವಿರಾರು ಮಕ್ಕಳು. ಎಷ್ಟ 18 ವರ್ಷ ಸರ್ವಿಸ್ ನನಗೆ ಚಾಲು ಇದ್ದುದು.
ಹೌದ್.
21ನೇ ವರ್ಷ ನನಗೆ ಗೌರ್ಮೆಂಟ್ ನೌಕರಿ ಸಿಕ್ಕದ. ಈಗ ಸದ್ಯಕ್ಕ 2,000 ಕಡಿಮೆ 70,000 ಪಗಾರ ಅದ. ನನ್ನ ಕೈಯಾಗ ಸಾವಿರಾರು ಮಕ್ಕಳು ಸಾಲಿ ಕಲ್ತ ಈಗ PSI, DC, tahsildar ಮತ್ತ ಇಂಜಿನಿಯರ್ ಸಾಹೇಬರು, ಡಾಕ್ಟರ್ಗಳು, MBBS course ಮಾಡಿದವ್ರು ಈಗ ನೌಕರಿ ಮಾಡ್ತಾರ. ಅಂತವ್ರು ನಿನ್ನ ಕೈಯಾಗ ಯಾರಾಗ್ಯಾರ ಅಂದ್ರೆ ಏನ್ ಹೇಳ್ತೀನಿ?
ಅವು ಆಗ್ಯಾವ್ರಿ, ಒಂದ್ ಮೂರ್ ಮ್ಯಾಳ ಹೋಗ್ಯಾವ್ರಿ ಮೊನ್ನೆ.
ಯಾಕಂದ್ರ ವಿಷಯ ಏನಿಟ್ಟಾರ ಅದನ್ನಟ್ಟೆ ಮಾತಾಡೋದು ಕಲೀರಿ ನೀವು.
ಹೌದ್.
ಯಾಕಂದ್ರ ಏನ್ ಹಾಡಕ್ ಚಂದ ಅದನ ಪುಂಡ್ಲಿಕನ, ನಿನ್ ಹಾಡಕ್ ಚಂದ ಅಂದ್ರೆ ಏನ? ಬಾಗು ಅಣ್ಣ ನಿಂದ ನಿನ್ನ ಬೆಳಕಲ್ಲ.
ಆ ಹಿಂದ್ ನೋಡ್ತಿರ್ತಾರಿಪ್ಪ ಗಜ್ಜಿಗೊಮ್ಮೆ.
ಹಾ, ಬಾಗು ಅಣ್ಣನ ಬಂದ್ ಮಾಡ್ರ ನಿನ್ನ ದಟ್ಟಕ್ಕೆ ಏನಿಲ್ಲ, ಸುಮ್ ಹಿಂಗ್ ನಿಂತಿರ್ತೀನಿ, ನಂಗೆ ಗೊತ್ತದ ಎಲ್ಲ ಅದು.
ಹೌದು ಹೌದು ಹೌದು.
ಅದಕ್ಕ ನೀ ಅಟ್ಟು ಕುಬೇರ್ ಸೂರ್ ಪಂಡಿತ್ ಇದ್ದೆ ಅಂದ್ರ ಒಂದೇ ಸಂದಿಗೆ ದಾನವರ್ದು ಮುಗುಲು ಮುಟ್ಟುವಂಗ ಮಾತಾಡ್ತಿದ್ದೆ. ಹೌದು ಪುಂಡ್ಲಿಕಣ್ಣ ಅಂತಿದ್ದ.
ಆ ಎಲ್ಲ ಕೇಳ್ಕೊಂಡ್ ಬಂದಾರ ಅವ್ರು.
ಒಂದನೇ ಸಂಧಿಗೆ ಅವ್ನಿಗೆ ವಿಷಯ ಗೊತ್ತಾಗಿಲ್ಲಾಗಿತ್ತು, ಕನ್ಫ್ಯೂಸ್ ಮಾಡಿ ಹೋಗಿ ಎರಡನೇ ಸಂಧಿಗೆ ಆ ಕಡೆ ಈ ಕಡೆ ತಲೆ ವರ್ಷಾಡ್ಕೊಂಡು ಆಯ್ತು ಬಂದವ.
ಹಾ, ಎಲ್ಲೋ ಅನಂತ ಯುಗದ ತಗೊಂಬಂದ್ರ ವಿಷಯ.
ಹಾ, ಎಲ್ಲಿ ಅನಂತಯುಗ, ಎಲ್ಲಿ ಪರಮಾತ್ಮ? ಕ್ರತ, ತ್ರೇತ, ದ್ವಾಪರ, ಕಲಿಯುಗ.
ನಾಲ್ಕು ಯುಗಗಳು.
ಅನಂತ ಯುಗ ಐತಿಲ್ಲ, ಅನಂತ ಯುಗದೊಳಗೆ ಆದಿನಾಥ ಇದ್ದ. ತೆಗೆದು ನೋಡು ಬ್ರಹ್ಮಾಂಡ ಪುರಾಣಗಳ, ಮೂಲಸ್ತಂಭ ಪುರಾಣಗಳ.
ಹೌದು ಹೌದು.
ಸುಮ್ಮನೆ ಅನ್ನೋದ ಫೋನ್ ಹಚ್ಕೊಂಡ್ರೆ ವಿಷಯ ಸಿದ್ಧಾಗಂಗಿಲ್ಲ.